ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ.
ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು.
ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುವುದು.
ಪ್ರಕೃತಿ ಕೇಂದ್ರಿತ ವಿಕಾಸ ನಮ್ಮ ಧ್ಯೇಯ.
ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿಸಿ ವಿಕಾಸದ ಹೆಜ್ಜೆ ಇಡುತ್ತಿದೆ
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ. ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ.
ಆತ್ಮೀಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ಇದು ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಮೊದಲಿಗೆ ಒಂದಿಷ್ಟು ವಿಕಾಸ ವಾರ್ತೆ ಕೇಳೋಣ. ವಿಕಾಸ ವಾರ್ತೆ. ಜುಲೈ ಇಪ್ಪತ್ತೈದರಿಂದ ಮೂವತ್ತೊಂದನೇ ತಾರೀಕಿನವರೆಗೆ ಏಳು ದಿನಗಳ ಕಾಲ ನಡೆಯಬೇಕಾಗಿದ್ದ ಹವ್ಯಾಸಿ ಆಪ್ತ ಸಮಾಲೋಚನಾ ತರಬೇತಿ ಕಾರ್ಯಾಗಾರವನ್ನು ಅನಿವಾರ್ಯ ಕಾರಣಗಳಿಂದ ಮುಂದೂಡಲಾಗಿದೆ. ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳಲಾಗುವ ಕಾರ್ಯಾಗಾರದ ನಿಶ್ಚಿತ ದಿನಾಂಕವನ್ನು ನಂತರ ತಿಳಿಸಲಾಗುವುದು. ಈ ಬಗ್ಗೆ ಯಾವುದೇ ಮಾಹಿತಿ ಬೇಕಾದಲ್ಲಿ ಸಂಚಾಲಕರಾದ ಅಂಬಿಕಾ ಶೆಳ್ಳಿಗೆಯವರನ್ನ ಸಂಪರ್ಕಿಸಬಹುದು. ಮೊಬೈಲ್ ಸಂಖ್ಯೆ seven four eight three seven three one three double two. ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ, ಕಲಬುರಗಿಯ ವಿಕಾಸ್ ಅಕಾಡೆಮಿ, ಶ್ರೀಮತಿ ವಿಜಿ ಮಹಿಳಾ ಪದವಿ ಮಹಾವಿದ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಮಾರ್ಗದರ್ಶನ ನೀಡುವ ಪರಿಣಿತರಿಗೆ ವಿಶೇಷ ತರಬೇತಿ ಶಿಬಿರವನ್ನ ಜುಲೈ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಹಮ್ಮಿಕೊಳ್ಳಲಾಗಿದೆ. ಜುಲೈ ಇಪ್ಪತ್ತೇಳರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ವಿಜಿ ಮಹಿಳಾ ಮಹಾವಿದ್ಯಾಲಯದಲ್ಲಿ ಈ ತರಬೇತಿ ಶಿಬಿರ ಆರಂಭವಾಗಲಿದೆ. ವಿಧಾನ ಪರಿಷತ್ತಿನ ಸದಸ್ಯರು, ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಆಗಿರುವ ಶಶೀಲ್ ಜಿ ನಮೋಶಿ ಅವರು ಈ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಆಕ್ಟ್ ಸಂಸ್ಥೆ ಬೆಂಗಳೂರಿನ ಮುಖ್ಯಸ್ಥರಾಗಿರುವ ಡಾಕ್ಟರ್ ಗುರುರಾಜ್ ಕರ್ಜಗಿ, ಧಾರವಾಡದ ವಿಸ್ತಾರ ಜಿಂದಗಿಯ ಮುಖ್ಯಸ್ಥರಾಗಿರುವ ಮಹೇಶ್ ಮಾಶಾಳ್ ಅವರು ಆಗಮಿಸಲಿದ್ದಾರೆ. ಶಿಬಿರದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಿಕಾಸ್ ಅಕಾಡೆಮಿಯ ಸಂರಕ್ಷಕರಾಗಿರುವ ಶ್ರೀ ಬಸವರಾಜ್ ಪಾಟೀಲ್ ಸೇಡಂ ಅವರು ವಹಿಸಿಕೊಳ್ಳಲಿದ್ದಾರೆ ಎಂದು ವಿಕಾಸ್ ಅಕಾಡೆಮಿಯ ಕಾರ್ಯನಿರ್ವಾಹಕ ವಿಶ್ವಸ್ತರಾಗಿರುವ ಮಾರ್ಥಾಂಡ್ ಶಾಸ್ತ್ರಿ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. Foundation for Excellence
F E ವತಿಯಿಂದ ವಿದ್ಯಾರ್ಥಿ ವೇತನ ನೀಡುವಂತಹ ಒಂದು ವಿಶಿಷ್ಟ ಸುವರ್ಣ ಅವಕಾಶವನ್ನ ಒದಗಿಸಲಾಗುತ್ತಿದೆ. ಈ ವಿದ್ಯಾರ್ಥಿ ವೇತನವನ್ನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪಡೆಯ ಬಯಸುವವರು ಪಿಯುಸಿ ತೇರ್ಗಡೆ ಆಗಿರಬೇಕು. ಒಟ್ಟು ವಾರ್ಷಿಕ ಆದಾಯ ಮೂರು ಲಕ್ಷ ಅಥವಾ ಅದಕ್ಕಿಂತ ಕಡಿಮೆ ಇರಬೇಕು. B E, B Tech, M B B S, integrated M Tech ಮತ್ತು ಇಂಟಿಗ್ರೇಟೆಡ್ ಕಾನೂನು ಕೋರ್ಸ್ಗಳಿಗೆ ಪ್ರವೇಶ ಪಡೆದ ಮೊದಲ ವರ್ಷದ ವಿದ್ಯಾರ್ಥಿಗಳು ಮಾತ್ರ ಅರ್ಜಿಗಳನ್ನು ಸಲ್ಲಿಸಬಹುದು. ವಿದ್ಯಾರ್ಥಿ ವೇತನ ಕೋರ್ಸ್ ಪೂರ್ಣಗೊಳ್ಳುವವರೆಗೆ ವಾರ್ಷಿಕವಾಗಿ ಐವತ್ತು ಸಾವಿರ ನೀಡಲಾಗುತ್ತದೆ. ವಿದ್ಯಾರ್ಥಿ ವೇತನದೊಂದಿಗೆ ಉನ್ನತ ಕೌಶಲ್ಯ ಹೊಂದಿರುವ ಬುದ್ಧಿವಂತ ವಿದ್ಯಾರ್ಥಿಗಳನ್ನು ಉದ್ಯೋಗಕ್ಕೆ ಸಿದ್ಧಪಡಿಸಲು ಕೌಶಲ್ಯ ತರಬೇತಿಯ ಜೊತೆಗೆ ಮಾರ್ಗದರ್ಶನವನ್ನು ನೀಡಲಾಗುತ್ತದೆ. ಈ ಮುಂದೆ ಹೇಳುವ ರ್ಯಾಂಕ್ ಪಡೆದಂತಹ ವಿದ್ಯಾರ್ಥಿಗಳು ಮಾತ್ರ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಜೆಡಬ್ಲ್ಇ ಅಡ್ವಾನ್ಸ್ ಪ್ರವೇಶ ಪರೀಕ್ಷೆಯಲ್ಲಿ ಬಾಲಕರು ಇಪ್ಪತ್ತು ಸಾವಿರ ರ್ಯಾಂಕ್ ಒಳಗಡೆ ಇರಬೇಕು, ಬಾಲಕಿಯರು ಇಪ್ಪತ್ತೈದು ಸಾವಿರ ರ್ಯಾಂಕ್ ಒಳಗಡೆ ಇರಬೇಕು. ಜೆಡಬ್ಲ್ಇ ಮೇನ್ ಪರೀಕ್ಷೆಯಲ್ಲಿ ಬಾಲಕರು ತೊಂಬತ್ತು ಸಾವಿರ ರ್ಯಾಂಕ್ ಒಳಗಡೆ ಇರಬೇಕು, ಬಾಲಕಿಯರು ಒಂದು ಲಕ್ಷದ ಇಪ್ಪತ್ತು ಸಾವಿರ ರ್ಯಾಂಕ್ ಒಳಗಡೆ ಇರಬೇಕು. ಕೆಸಿಇಟಿ ಪರೀಕ್ಷೆಯಲ್ಲಿ ಬಾಲಕರು ಆರು ಸಾವಿರ ರ್ಯಾಂಕ್ ಒಳಗಡೆ ಇರಬೇಕು, ಬಾಲಕಿಯರು ಹದಿನೈದು ಸಾವಿರ ರ್ಯಾಂಕ್ ಒಳಗಡೆ ಇರಬೇಕು. ನೀಟ್ ಪರೀಕ್ಷೆಯಲ್ಲಿ ಬಾಲಕರು ನಲವತ್ತು ಸಾವಿರ ರ್ಯಾಂಕ್ ಒಳಗಡೆ ಇರಬೇಕು, ಬಾಲಕಿಯರು ಐವತ್ತು ಸಾವಿರ ರ್ಯಾಂಕ್ ಒಳಗಡೆ ಇರಬೇಕು. ಆಗಸ್ಟ್ ಒಂದನೇ ತಾರೀಕಿನಿಂದ ಅರ್ಜಿಗಳನ್ನು ಹಾಕಲು ಆರಂಭಿಸಬಹುದು. ಹೆಚ್ಚಿನ ವಿವರಗಳಿಗೆ website W W W dot F F E dot O R ಜಿಯನ್ನು ಸಂಪರ್ಕಿಸಬಹುದು ಅಥವಾ ಏಳು ನಾಲ್ಕು ಎಂಟು ಮೂರು ಏಳು ಮೂರು ಒಂದು ಮೂರು ಎರಡು ಎರಡು ಮೊಬೈಲ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು.
ಆಗಸ್ಟ್ ಎರಡು ಮತ್ತು ಮೂರನೇ ತಾರೀಕಿನಂದು ಆಯೋಜಿಸಲಾಗಿರುವ ಶೈಕ್ಷಣಿಕ ಅಧ್ಯಯನ ಹಾಗೂ ಶಾಲಾ ಸುಧಾರಣೆಯ ಕುರಿತ ಮೂಡುಬಿದಿರೆಯ ಆಳ್ವಾ ಸಂಸ್ಥೆಗೆ ಭೇಟಿ ನೀಡುವ ಪ್ರವಾಸ ಕುರಿತು ಕಲ್ಯಾಣ ಕರ್ನಾಟಕದ ಯಾವುದೇ ಸಂಸ್ಥೆಯ ಶಿಕ್ಷಕರು, ಪ್ರಾಚಾರ್ಯರು ಒಂದು ಸಂಸ್ಥೆಯಿಂದ ಒಬ್ಬರು ಇಚ್ಛೆಯಿದ್ದಲ್ಲಿ ಪ್ರವಾಸ ಕೈಗೊಳ್ಳಬಹುದೆಂದು ವಿಕಾಸ್ ಅಕಾಡೆಮಿ ಪ್ರಕಟಣೆಯಲ್ಲಿ ತಿಳಿಸಿದೆ. ಕಲಬುರಗಿಯ ವಿಕಾಸ್ ಅಕಾಡೆಮಿ, ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ, ಬಸವೇಶ್ವರ ಆಸ್ಪತ್ರೆ, ಒಆರ್ಡಿಐ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ಆಗಸ್ಟ್ ಹತ್ತನೇ ತಾರೀಕಿನಂದು ನವಜಾತ ಶಿಶುವಿನಿಂದ ಹಿಡಿದು ಹದಿನೆಂಟು ವರ್ಷ ವಯಸ್ಸಿನ ವಿಕಲಚೇತನ ಮತ್ತು ಬುದ್ಧಿಮಾಂದ್ಯ ಮಕ್ಕಳಿಗಾಗಿ ಸಾಮೂಹಿಕ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಬಸವೇಶ್ವರ ಟೀಚಿಂಗ್ ಮತ್ತು ಜನರಲ್ ಹಾಸ್ಪಿಟಲ್, ಕಲಬುರಗಿ. ಸಾಮೂಹಿಕ ತಪಾಸಣಾ ಶಿಬಿರ ಆಗಸ್ಟ್ ಹತ್ತರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ನಡೆಯಲಿದೆ. ಮಕ್ಕಳ ನರರೋಗ ತಜ್ಞರು, ಶಿಶು ವೈದ್ಯರು, ಮಕ್ಕಳ ವೈದ್ಯರು, ಇಎನ್ಟಿ ಶಸ್ತ್ರಚಿಕಿತ್ಸಕರು, ನೇತ್ರ ತಜ್ಞರು, ಚರ್ಮರೋಗ ತಜ್ಞರು, ಮೂಳೆ ತಜ್ಞರು, ಗ್ಯಾಸ್ಟ್ರೋ ಎಂಟರಾಲಜಿಸ್ಟ್, ಸ್ತ್ರೀರೋಗ ತಜ್ಞರು, ಫಿಸಿಯೋಥೆರಪಿಸ್ಟ್, ಮನೋವೈದ್ಯರು, ದಂತವೈದ್ಯರು, ಕ್ಲಿನಿಕಲ್ ಮನಃಶಾಸ್ತ್ರಜ್ಞರು, ವಿಶೇಷ ಶಿಕ್ಷಕರು, ಅನುವಂಶೀಯ ರೋಗ ಸಲಹೆಗಾರರು ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಮತ್ತು ನೋಂದಣಿಗಾಗಿ ಏಳು ನಾಲ್ಕು ಎಂಟು ಮೂರು ಏಳು ಮೂರು ಒಂದು ಮೂರು ಎರಡು ಎರಡು seven four eight three seven three one three double two ಸಂಖ್ಯೆಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಪವಿತ್ರ ಕ್ಷೇತ್ರ ಬಸವ ಕಲ್ಯಾಣದಲ್ಲಿ ಶ್ರೀ ಬಸವೇಶ್ವರ ದೇವಸ್ಥಾನ ಪಂಚ ಕಮಿಟಿ ಮತ್ತು ವಿಶ್ವಸ್ತ ಸಮಿತಿಯ ವತಿಯಿಂದ ಶ್ರೀ ಬಸವೇಶ್ವರ ದೇವಸ್ಥಾನ ಮತ್ತು ಇತರ ಕಡೆಗಳಲ್ಲಿ ಆಗಸ್ಟ್ ತಿಂಗಳಲ್ಲಿ ವಿವಿಧೆಡೆ ಶ್ರಾವಣ ಮಾಸದ ಪ್ರವಚನಗಳು ನಡೆಯಲಿವೆ. ವಿಕಾಸ ವಾರ್ತೆ ಕೇಳಿದಿರಿ. ಆತ್ಮೀಯ ಕೆಳುಗರೆ, ಬಸವ ಕಲ್ಯಾಣ ಕ್ಷೇತ್ರ ಸಮಿತಿಯ ವತಿಯಿಂದ ಪವಿತ್ರ ಕ್ಷೇತ್ರ ಬಸವ ಕಲ್ಯಾಣದಲ್ಲಿ ವಿವಿಧ ಕ್ಷೇತ್ರಗಳನ್ನು, ವಿವಿಧ ಪ್ರವಾಸಿ ತಾಣಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ಇದೀಗ ಅಲ್ಲಿಗೆ ಬರುವಂತಹ ಪ್ರವಾಸಿಗರ ಸಂಖ್ಯೆಯೂ ಕೂಡ ಹೆಚ್ಚಾಗಿದೆ. ಹನ್ನೆರಡನೇ ಶತಮಾನದಲ್ಲಿ ವಿಶ್ವಕ್ಕೆ ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ನೀಡಿದಂತಹ ಕ್ಷೇತ್ರ ಬಸವ ಕಲ್ಯಾಣ. ಅಣ್ಣ ಬಸವಣ್ಣನವರು ನಡೆದಾಡಿದ ಕರ್ಮಭೂಮಿ. ಈ ಕ್ಷೇತ್ರ ಇನ್ನಷ್ಟು ಪ್ರಸಿದ್ಧಿಗೆ ಬರಬೇಕು, ಪ್ರಖ್ಯಾತಿಗೆ ಬರಬೇಕು ಎಂದು ಕಲಬುರಗಿಯ ವಿಕಾಸ್ ಅಕಾಡೆಮಿ, ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ, ಬಸವ ಕಲ್ಯಾಣದ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಅತ್ಯಂತ ಆಸಕ್ತಿಯಿಂದ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ಬನ್ನಿ ಈ ಬಗ್ಗೆ ಬಸವ ಕಲ್ಯಾಣದ ಮಹತ್ವದ ಕುರಿತು ವಿಕಾಸ್ ಅಕಾಡೆಮಿಯ ಸಂರಕ್ಷಕರಾಗಿರುವ ಬಸವರಾಜ್ ಪಾಟೀಲ್ ಸೇಡಂ ಅವರು ಒಂದಿಷ್ಟು ಅಗತ್ಯ ಮಾಹಿತಿಯನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಅದನ್ನ ಈಗ ಕೇಳಿಬರೋಣ.
ವಿಚಾರಗಳನ್ನು ಜಗತ್ತಿಗೆ ಹಂಚುವ ಒಂದು ಅತ್ಯಂತ ಶ್ರೇಷ್ಠ ಭೂಮಿ. ಎಂಟೊಂಬತ್ತು ನೂರು ವರ್ಷಗಳು ಕಳೆದರೂ ತನ್ನ ಜೀವಂತಿಕೆಯನ್ನು ಕಾಪಾಡಿಕೊಂಡು ಬಂದು ಸುಮಾರು ಒಂದು ಒಂದು ಕಾಲು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಈ ಬಸವ ಕಲ್ಯಾಣದಲ್ಲಿ ಒಟ್ಟು ಶರಣರಿಗಾಗಿ ಇರುವ ಸ್ಥಾನ ನನ್ನ ಅಂದಾಜಿನ ಪ್ರಕಾರ ಸುಮಾರು ಹನ್ನೆರಡು ನೂರು ಎಕರೆ ಪ್ರದೇಶ ಇದೆ. ಇದು ಭಾಗ್ಯ ಬಸವ ಕಲ್ಯಾಣದವರಿಗೆ ಮಾತ್ರ ಇದೆ. ಮುಂದೆ ಬಸವ ಕಲ್ಯಾಣದ ಸಂಖ್ಯೆ ಇಪ್ಪತ್ತೈದು ಲಕ್ಷ ದಾಟಿದರೂ ಸಹ ಇಲ್ಲಿಯ ಜನಕ್ಕೆ ಸುಸಂಸ್ಕೃತರಾಗಿ ಬದುಕಲಿಕ್ಕೆ ಯಾವುದೇ ತೊಂದರೆಗಳು ಇಲ್ಲ. ಅಷ್ಟೊಂದು ದೈವದತ್ವವಾಗಿ ಶರಣರು ನೀಡಿ ಹೋಗಿದ್ದಾರೆ. ಬರುವ ಇಪ್ಪತ್ತೈದು ವರ್ಷದಲ್ಲಿ ದೇಶದ ಜನ ಶ್ರದ್ಧೆ ಭಕ್ತಿಯಿಂದ ಈ ದೇವಸ್ಥಾನವನ್ನು ನೋಡುವಂತೆ ಆಗಬೇಕು. ಆ ದಿಕ್ಕಿನಲ್ಲಿ ಒಂದು ದೂರದೃಷ್ಟಿಯ ಯೋಜನೆಯನ್ನು ಹಿರಿಯರ ಮಾರ್ಗದರ್ಶನ ಪಡೆದು ಒಂದು ಇಪ್ಪತ್ತೈದು ವರ್ಷದ ಯೋಜನೆ ಅತ್ಯಂತ ಅವಶ್ಯಕತೆ ಇದೆ. ಹೊಸ ಅನುಭವ ಮಂಟಪ ತಯಾರಾಗಿ ನಿಲ್ತಾ ಇದೆ. ಏನೋ ಕಳೆದ ಮೂರು ವರ್ಷಗಳಲ್ಲಿ ಕಷ್ಟಪಟ್ಟು ಬರುವ ಯಾತ್ರಿಗಳ ಸಂಖ್ಯೆ ಆರ್ನೂರರಿಂದ ಏಳ್ನೂರಕ್ಕೆ ಮುಟ್ಟಿದೆ. ಯಾತ್ರಾ ಸಮಯದ ನಾಲ್ಕು ತಿಂಗಳಲ್ಲಿ ಯಾತ್ರಿಗಳ ಸಂಖ್ಯೆ ಹನ್ನೆರಡು ನೂರರಿಂದ ಎರಡು ಸಾವಿರವರೆಗೆ ಬಂದಿದೆ. ಎರಡು ರೀತಿಯ ಜನ ಯಾತ್ರೆ ಇರ್ತಾರೆ. ಒಂದು ಪಿಕ್ನಿಕ್ ಅಂತ ಬರ್ತಾರೆ, ಇನ್ನೊಂದು ಧಾರ್ಮಿಕ ಶ್ರದ್ಧೆಯಿಂದ ಬರ್ತಾರೆ. ನನ್ನ ಮನಸ್ಸಿನಲ್ಲಿ ಬಸವ ಕಲ್ಯಾಣವು ಧಾರ್ಮಿಕ ಶ್ರದ್ಧೆಯಿಂದ ಬದುಕಿಗೆ ಬಾಳಿಗೆ ಬೆಳಕನ್ನು ಪಡೆಯುವ ದೃಷ್ಟಿಯಿಂದ ಈ ಊರಿಗೆ ಬರಬೇಕನ್ನೋದು ನನ್ನ ಆಸೆ ಇದೆ. ಅದಕ್ಕಾಗಿ ಬರುವ ಪ್ರತಿಯೊಬ್ಬರಿಗೂ ಅದು ಯಾವುದು ಶ್ರದ್ಧಾ ಕೇಂದ್ರ ಆಗಬೇಕು ಅಂತಂದ್ರೆ ಅದು ಪರುಸಕಟ್ಟೆ, ಪರುಸಕಟ್ಟೆ, ಪರುಸಕಟ್ಟೆ. ಇವತ್ತಿಲ್ಲ ನಾಳೆ, ನಾಳೆ ಇಲ್ಲ ನಾಡದ್ದು, ಅದು ಬೆಳಕಿನ ಕಡೆಗೆ ಹೋಗ್ತದೆ. ನಮಗೆ ನಮ್ಮ ಕಾರ್ಯದ ಬಗ್ಗೆ, ದೂರದೃಷ್ಟಿಯ ಬಗ್ಗೆ ನಂಬಿಕೆ ಇರಬೇಕು. ದುರ್ಬಲ ವ್ಯಕ್ತಿ ಇನ್ನೊಬ್ಬರನ್ನು ದೂಷಿಸುತ್ತಾನೆ. ಸೂರನು, ವೀರನು, ಧೀರನು ಏನೇ ಅನಾಹುತ ಆದರೂ, ಏನೇ ಕೆಟ್ಟದಾದರೂ ಆತನು ಇದಕ್ಕೆ ನಾನೇ ಹೊಣೆ ಅಂತ ತನ್ನ ಮೇಲೆ ತೆಗೆದುಕೊಂಡು ತನ್ನ ಗುರಿಯನ್ನು ಮುಟ್ಟುವವರೆಗೆ ಪ್ರಯತ್ನ ಮಾಡ್ತಾನೆ. ನಮ್ಮ ವೈಯಕ್ತಿಕ ಜೀವನದ ಇತಿಹಾಸದಲ್ಲಿ ನಮಗೇನೋ ಒಂದು ನಿರಾಶೆ ಆದರೆ ಅದು ನಾವು ಬಹಳ ಮನಸ್ಸಿನಲ್ಲಿ ಪರಿತಪಿಸುತ್ತೇವೆ. ಆದರೆ ನಾಡಿನ, ದೇಶದ, ಸಮಾಜದ ದೀರ್ಘಕಾಲದ ಇತಿಹಾಸದಲ್ಲಿ ನಮ್ಮ ಬದುಕು ಮುಖ್ಯ ಅಲ್ಲ, ನಮ್ಮ ನಂತರ ಬದುಕ್ತಕ್ಕಂಥ ಜನರಿಗೆ ಒಂದು ಹೊಸತನವನ್ನು ಕೊಡುವ ಕಾರ್ಯ ಅದಾಗಬೇಕು ಅಂತ ನನ್ನಿಚ್ಛೆ ಇದೆ. ಅದಕ್ಕಾಗಿ ಇಲ್ಲಿಯ ಸರ್ವ ಭಕ್ತಾದಿಗಳಲ್ಲಿ ಬಸವೇಶ್ವರ ದೇವಸ್ಥಾನಕ್ಕೆ ಎಷ್ಟು ಶ್ರದ್ಧೆ ಭಕ್ತಿಯಿಂದ ನಾವು ಬರ್ತೇವೋ ಪ್ರತಿನಿತ್ಯ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಜನ ಪರಸುಕಟ್ಟೆಗೂ ಬರಬೇಕು, ಪ್ರತಿನಿತ್ಯ ಬರಬೇಕು ಅಂತ. ಅದೆಷ್ಟು ಕಷ್ಟಪಟ್ಟಿರಬೇಕು ಹನ್ನೆರಡನೇ ಶತಮಾನದಲ್ಲಿ ಶರಣರು, ಅದೆಷ್ಟು ನೋವು ನಲಿವುಗಳನ್ನು ಎದುರಿಸಿರಬೇಕು. ಅವತ್ತಿನ ಪುಟದ ಪ್ರಾಯಶ್ಚಿತವನ್ನು ನಾವು ಮಾಡಿ ಮತ್ತೆ ಬಸವ ಕಲ್ಯಾಣವು ಈ ಮಾನವ ಜಗತ್ತಿಗೆ ಬೆಳಕನ್ನು ಕೊಡುವ ಬಸವ ಕಲ್ಯಾಣ ಆಗಬೇಕು. ಸರ್ಕಾರ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತ ಕರೆದಿದ್ದಾರೆ. ಅವರನ್ನು ಸಾಂಸ್ಕೃತಿಕ ನಾಯಕ ಬಸವಣ್ಣನವರನ್ನು ಕರಿಬೇಕಾದರೆ ಹನ್ನೆರಡನೇ ಶತಮಾನದ ಬಸವ ಕಲ್ಯಾಣದ ಅನುಭವ ಮಂಟಪದ ಅಂದಿನ ಶರಣರ ಬದುಕಿನ ಕಥೆಯೇ ಮುಖ್ಯ. ಅದಕ್ಕಾಗಿ ಶೀಲ, ನಡವಳಿಕೆ ಮತ್ತು ಅತಿ ಪ್ರಾತಃ ಕಾಲ ಏಳುವುದು, ಇವು ಕೆಲವು ಉತ್ತಮ ಗುಣಗಳು ನಮ್ಮಲ್ಲಿ ಎದ್ದು ಕಾಣಬೇಕು. ಆ ದೃಷ್ಟಿಯಿಂದ ನಾನು ವಿನಂತಿ ಮಾಡ್ತೇನೆ, ಎಷ್ಟೇ ಕಷ್ಟ ಇರಲಿ ಜೀವನದಲ್ಲಿ ಯಾರು ಅತಿ ಪ್ರಾತಃ ಕಾಲ ಹೇಳ್ತಾರೆ ಅವರ ಬದುಕು ತುಂಬ ಹಸನಾಗುತ್ತದೆ. ದುರ್ದೈವ ನಮ್ಮ ದೇಶದಲ್ಲಿ ಎಲ್ಲವೂ ವಿಪರೀತ ನಡೆದಿದೆ. ರೈತ ತಡಮಾಡಿ ಜಮೀನಿಗೆ ಹೋಗ್ತಾನೆ. ಅನೇಕ ರೈತರಿಗೆ ತಮ್ಮ ಜಮೀನೇ ಎಲ್ಲಿದೆ ಅಂತ ಗೊತ್ತಿಲ್ಲ. ಇದೊಂದು ವಿಚಿತ್ರ ಸ್ಥಿತಿ ಇದೆ. ಸತ್ಯದ ಸಮೀಪ ಹೋಗದೇ ಇದ್ದರೆ ಬಾಳಿಗೆ ಬೆಳಕು ಸಿಗೋದಿಲ್ಲ. ಬಸವೇಶ್ವರ ದೇವಸ್ಥಾನ ಪರಸುಕಟ್ಟೆ ಕಂಗೊಳಿಸಬೇಕಾದರೆ ಆ ಎತ್ತರಕ್ಕೆ ನಾವು ಏರಬೇಕು. ನಮ್ಮ ಮನೆಯ ವಾತಾವರಣ, ನಮ್ಮ ನಡೆ ನುಡಿ ನಮ್ಮ ಮಕ್ಕಳ ಮೇಲೆ ತೊಂಬತ್ತು ಪ್ರತಿಶತ ಕೆಲಸ ಮಾಡುತ್ತದೆ. ಈಗ ಹೆಂಗಾಗಿದೆ ತಂದೆ ತಾಯಿಯಂದಿರ ಸ್ಥಿತಿ ಅಂತಂದ್ರೆ, ಇವತ್ತು ಮಗು ಹುಟ್ಟಿದಾಗ ನಶಿಕ್ನಾಗೆ ಏಳುತ್ತದೆ. ಅದು ಹುಟ್ಟಿದಾಗ ಚೀರ್ಲಿಕ್ಕೆ ಶುರು ಮಾಡುತ್ತದೆ, ಅಳ್ಲಿಕ್ಕೆ ಶುರು ಮಾಡುತ್ತದೆ. ಅವಾಗ ಅವ್ವ ಅಪ್ಪದವರು ಬಡ್ದು ಬಡ್ದು ಮಲಗಿಸ್ತಾರೆ ಅದಕ್ಕೆ. ಯಾಕಂದ್ರೆ ಅವ್ರಿಗೆ ಎಂಟು ಬಡೆತನ ಏಳು ಬಡೆತನ ಮಖಮರಾಟಿ ಇರ್ತದೆ. ಮುಂದೆ ಯಾವಾಗ ಮಗು ದೊಡ್ಡದಾಗ್ತದ, ಏಳೋ ಸಾಲಿಗೆ ಹೋಗಂದ್ರೆ ಏಳಂದ್ರೆ ಅವನಿಗೆ ಹೇಳಕ್ ಮನಸ್ಸಾಗಂಗಿಲ್ಲ. ಯಾಕಂದ್ರೆ ನಾವೇ ಮಲಗಿಸಿರ್ತೇವೆ ಅವನಿಗೆ. ಹೀಗೆ ಒಂದು ತಪ್ಪಲ್ಲ, ನಾವು ನೂರು ತಪ್ಪು ಮಾಡಿ ಆಮೇಲೆ ಮತ್ತೆಲ್ಲವೂ ಒಳ್ಳೇದಾಗಬೇಕಂದ್ರೆ ಆಗೋದು ತುಂಬ ಕಠಿಣ.
ಆತ್ಮೀಯ ಕೇಳುಗರೆ, ಇವಾಗಿದ್ವು ವಿಕಾಸ್ ಅಕಾಡೆಮಿಯ ಸಂರಕ್ಷಕರಾಗಿರುವ ಬಸವರಾಜ್ ಪಾಟೀಲ್ ಸೇಡಂ ಅವರ ಮಾತುಗಳು. ಪವಿತ್ರ ಕ್ಷೇತ್ರ ಬಸವ ಕಲ್ಯಾಣದ ಅಭಿವೃದ್ಧಿ, ಅಲ್ಲಿನ ಪ್ರವಾಸಿ ತಾಣಗಳ ಮಹತ್ವದ ಕುರಿತಾಗಿ ಅವರು ಕೆಲವು ವಿಚಾರಗಳನ್ನ ನಮ್ಮೊಂದಿಗೆ ಹಂಚಿಕೊಳ್ತಾ ಇದ್ರು. ಇನ್ನು ಕೇಳುಗ್ರೆ, ವಿಕಾಸ್ ಅಕಾಡೆಮಿಗೆ ತಾವು ನೀಡಬಯಸುವ ಸಲಹೆ, ಸೂಚನೆ, ಮಾರ್ಗದರ್ಶನವನ್ನು ನಮ್ಮ ಮೊಬೈಲ್ ಸಂಖ್ಯೆ seven four eight three seven three one three double two ಈ ನಂಬರ್ಗೆ ಕರೆ ಮಾಡಿ ಅಥವಾ ಸಂದೇಶವನ್ನು ಕಳಿಸಿ ತಿಳಿಸಬಹುದು. ಹಾಗೆ Vikas academy at Gmail dot com ನಮ್ಮ ಇಮೇಲ್ ವಿಳಾಸ. ಇನ್ನು ಇಷ್ಟು ಮಾಹಿತಿಯೊಂದಿಗೆ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಮುಂದಿನ ರವಿವಾರ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಎಲ್ಲರಿಗೂ ನಮಸ್ಕಾರ.
ಸೇಡಮಿನಲ್ಲಿ ಬಾಣಂತಿ ಕಂಬ ಪಂಚಲಿಂಗ ಗುಡಿಯು, ಜೈನ ಬಸದಿ ಬಸವೇಶ ನಿಲಯ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ.
ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು.
ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುವುದು.
ಪ್ರಕೃತಿ ಕೇಂದ್ರಿತ ವಿಕಾಸ ನಮ್ಮ ಧ್ಯೇಯ.
ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿಸಿ ವಿಕಾಸದ ಹೆಜ್ಜೆ ಇಡುತ್ತಿದೆ.
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ.